Hi, hello friends, good afternoon, welcome back to our YouTube channel. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಇವತ್ತು ನಾನು ಬಂದ್ಬಿಟ್ಟು ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ, ಮಂಡ್ಯಗೆ ಹೋಗಿದ್ದೀನಿ. ಸೊ ಯಾವಾಗ ಪ್ರತಿ ವರ್ಷ ನಾವು ಎಲ್ಲರೂ ನಮ್ಮ ಫ್ಯಾಮಿಲಿ ಎಲ್ಲರೂ ನಾವು ಅಮ್ಮನ ಮನೆಗೆ ಹೋಗ್ತೀವಿ. ಯಾಕಂದರೆ ಬ್ಯಾಂಗ್ಳೂರಲ್ಲಿ ಏನು ಯುಗಾದಿ ನಂಗೆ ಅಷ್ಟು ಇಂಟ್ರೆಸ್ಟ್ ಅನಿಸಲ್ಲ. ಮಂಡ್ಯದಲ್ಲಾದರೆ ಎಲ್ಲರೂ ಇರ್ತಾರೆ, ಎಲ್ಲರ ಜೊತೆನೂ ಆಟಾಡಿಕೊಂಡು ಮತ್ತು ತರಲೆ ಮಾಡಿಕೊಂಡು ಎಲ್ಲ ಇರ್ಬೋದು ಅಂತ ಹೇಳ್ಬಿಟ್ಟು ನಾವು ಪ್ರತಿ ವರ್ಷವೂ ಹೋಗ್ತೀವಿ. ಯುಗಾದಿ ಹಬ್ಬಕ್ಕಂತೂ ಮಿಸ್ಸೇ ಮಾಡಲ್ಲ. ನಾನಾಗಿರ್ಬೋದು, ನಂದಿ ಆಗಿರ್ಬೋದು, ಇಬ್ಬರು ಕಂಪಲ್ಸರಿಯಾಗಿ ನಾವು ಹೋಗೇ ಹೋಗ್ತೀವಿ. ಮತ್ತು ನಾವು ನಮ್ಮನ್ನ ಅಮ್ಮನ ಮನೆಯಲ್ಲಿ ಯಾವ ಥರ ಯುಗಾದಿನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಹತ್ರ ಒಂದು ಚಿಕ್ಕದಾಗಿ ವೀಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಂದಿ ನನಗೆ ಬೈತಾ ಇತ್ತೆ. ನಂದಿ ನನಗೆ ಪೊಟ್ಯಾಟೊ ಕಟ್ ಮಾಡಿಕೊಡು ಅಂತ ಹೇಳ್ತು. ನೀನೇ ಕಟ್ ಮಾಡ್ಕೊ ತಿನ್ನು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಂದಿ ಬೈತಾ ಇತ್ತು, ಅದಕ್ಕೆ ಪೂಜೆ ನಗ್ತಾ ಇದ್ಲು. ಮತ್ತು ಈ ವರ್ಷನೇ ಅನಿಸುತ್ತೆ ನಾವು ಎಲ್ಲರೂ ಯುಗಾದಿನ ತುಂಬ ಸಿಂಪಲಾಗಿ ಆಚರಿಸ್ತಾ ಇರೋದು. ಯಾಕಂದರೆ ಪ್ರತಿ ವರ್ಷವೂ ಹೊಸ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿ ಇರ್ತಿದ್ವಿ. ಬಟ್ ಈ ವರ್ಷ ನಾವು ಯಾರೂ ಸಹ ರೆಡಿನೂ ಆಗಿಲ್ಲ, ಹೊಸ ಬಟ್ಟೆನೂ ಹಾಕ್ಕೊಂಡಿರಲಿಲ್ಲ. ಸುಮ್ಮನೆ ನಾರ್ಮಲಾಗಿ ಡೈಲಿ ಯೂಸ್ ಬಟ್ಟೆ ಏನಿದೆ ಅದನ್ನು ಹಾಕ್ಕೊಂಡು ಜಸ್ಟ್ ಮನೇಲಿದ್ವಿ ಅಷ್ಟೇ. ಮಮ್ಮಿ ಮತ್ತು ಅಡುಗೆ ಮಾಡ್ತಾಯಿತ್ತು. ಮತ್ತು ನಾನು ನಂದಿ ಫಸ್ಟೇ ಪ್ಲ್ಯಾನ್ ಮಾಡಿದ್ವಿ, ಇನ್ನು ಮಕ್ಳಿಗಾದರೂ ಬಟ್ಟೆ ತೆಗಿಬೇಕು, ನಮಗೆ ತೊಗೊಂಡಿಲ್ಲ ಅಂದರೂ ಪರವಾಗಿಲ್ಲ ಅಂತ ಹೇಳಿ. ಸೊ ಬೆಂಗಳೂರಿಂದ ಬಂದ ತಕ್ಷಣ ಫಸ್ಟು ಬಟ್ಟೆ ತೊಗೊಳ್ಬೇಕು ಅಂತ ಅಂದ್ಕೊಂಡ್ವಿ. ಬಟ್ ನೈಟ್ ಅಲ್ವಾ ಬಂದಿದ್ದು, ಒಂದು 10:30 ಆಗಿತ್ತು ನಾವು ಮಂಡ್ಯದಿಂದ, ಸಾರಿ ಬೆಂಗಳೂರಿಂದ ಮಂಡ್ಯಗೆ ಹೋದಾಗ. ಅದಕ್ಕೋಸ್ಕರ ತಗೊಳಕ್ಕಾಗಿಲ್ಲ. ಸೊ ಈಗ ಫ್ರೀ ಆದ್ವಿ ಅಂತ ಹೇಳ್ಬಿಟ್ಟು ಅಂಗಡಿಗೆ ಬಂದ್ವಿ. ಈ ಅಂಗಡಿ ಬಂದ್ಬಿಟ್ಟು ಕೇಳಿದ್ವಿ ನಮ್ಗೆ ಯಾವ ಥರ ಕಲೆಕ್ಷನ್ ಬೇಕು ಅಂತ ಹೇಳಿ. ಬಟ್ ಅವರು ಆ ಥರ ಕಲೆಕ್ಷನ್ ಇಲ್ಲ ಅಂತ ಹೇಳಿದ್ರು. ಸರಿ ಓಕೆ, ಬೇರೆ ಎಲ್ಲಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಆಮೇಲೆ ನಂದಿ ಅಂತೂ ಟ್ರೆಂಡ್ಸ್ ಬಂದಿದೆ ಮಂಡ್ಯಗೆ, ಅಲ್ಲಿಗೆ ಹೋಗೋಣ, ಅಲ್ಲಿ ಕಲೆಕ್ಷನ್ ಚೆನ್ನಾಗಿರುತ್ತೆ, ಅಲ್ಲೂ ಒಂದ್ಸರಿ ಟ್ರೈ ಮಾಡೋಣ ಮಕ್ಳಿಗೆ ಅಂತ ಹೇಳ್ತು. ಸರಿ ಆಯಿತು, ನಾವು ಹೋಗಿಲ್ವಲ್ಲ ಒಂದ್ಸರಿನೂ, ಅಂದರೆ ಮಂಡ್ಯದಲ್ಲಿ ಹೋಗಿಲ್ಲ, ಈ ಟ್ರೆಂಡ್ಸ್ ಏನು ಶಾಪಿಂಗ್ ಮಾಲ್ ಇದೆ ಅಲ್ಲಿಗೆ ನಾವು ಹೋಗಿರಲಿಲ್ಲ. ಅದಕ್ಕೋಸ್ಕರ ನಾವು ಒಂದ್ಸರಿ ಹೋಗೋಣ, ಯಾವ ಥರ ಇದೆ ಅದು ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಆ ಶಾಪ್, ಅಂದರೆ ಆ ಮಾಲ್ ಅಂತ ಹೇಳ್ಬಿಟ್ಟು ಒಂಥರ ಏನಪ್ಪ ಫುಲ್ಲು ಕ್ಲೀನಾಗಿ ಸ್ಪೇಷಿಯಸ್ ಆಗಿ ಒಂಥರ ಏನು ಚೆನ್ನಾಗಿತ್ತು. ನಂಗೆ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಮಕ್ಕಳು ಬಟ್ಟೆ ಅಂತೂ, ಹುಡುಗಿರ ಬಟ್ಟೆ ಅಂತೂ ನಂಗೆ ಎಕ್ಸ್ಪೆಷಲಿ ತುಂಬ ಇಷ್ಟ ಆಯಿತು. ಹುಡುಗರಿಗಂತೂ ಜಸ್ಟ್ ಪ್ಯಾಂಟು ಟೀ ಶರ್ಟು ಈ ಥರ ಅಷ್ಟೇ ಇದ್ದಿದ್ದು. ಬಟ್ ಹುಡುಗಿರ ಬಟ್ಟೆಗಳಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ನನ್ಗೆ ಹುಡುಗಿರ ಬಟ್ಟೆಗಳು ನೋಡಿದಾಗ ಅಯ್ಯೋ ನನಗೆ ಹೆಣ್ಮಗು ಇಲ್ವಲ್ಲ, ಹೆಣ್ಮಗು ಇದ್ದರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಫೀಲ್ ಆಗ್ತಾನೆ ಇರುತ್ತೆ ಯಾವಾಗ್ಲೂ. ಯಾಕಂದರೆ ಅವ್ರಿಗೆ ಚೆನ್ನಾಗಿ ಬಟ್ಟೆ ಹಾಕ್ಬೋದಲ್ವಾ, ಅದಕ್ಕೋಸ್ಕರ. ಬಟ್ ಹುಡುಗರಿಗಾದರೆ ಏನು ಒಂದು ಚಡ್ಡಿನೋ ಪ್ಯಾಂಟು ಅಥವಾ ಟೀ ಶರ್ಟ್ ಈ ಥರ ಅಷ್ಟೇ ಅಲ್ವಾ, ಅದೇ ಕಲೆಕ್ಷನ್ಸ್ ಇರುತ್ತೆ, ಅದ್ರಲ್ಲಿ ಏನು ಡಿಫ್ರೆಂಟ್ ಇರಲ್ಲ ಅಂತ ನನಗನ್ನಿಸುತ್ತೆ ಯಾವಾಗ್ಲೂ.
ಮತ್ತು ಈ ವಿಡಿಯೋ ಮಾಡಿರೋದು ಅಪ್ಪುನೇ. ನನಗೆ ಗೊತ್ತೇ ಇಲ್ಲ ಅಪ್ಪು ವಿಡಿಯೋ ಮಾಡ್ತಾ ಇದ್ದಾನೆ ಅಂತ ಹೇಳಿ. ನಮ್ಮ ಪಾಡಿಗೆ ನಾವು ಸೆಲೆಕ್ಷನ್ ಮಾಡ್ತಾಯಿದ್ವಿ. ಆಮೇಲೆ ತುಂಬ ಹೊತ್ತಾದಮೇಲೆ ಗೊತ್ತಾಯಿತು ವಿಡಿಯೋ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಸರಿ ಓಕೆ ಆಯಿತು, ವ್ಲಾಗಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇರಲಿ ಮಾಡಪ್ಪು ಅಂತ ಹೇಳಿದೆ. ಸೊ ಈಗ ಪ್ಯಾಂಟೆಲ್ಲ ಸೆಲೆಕ್ಷನ್ ಆಯಿತು. ಸೊ ಪ್ಯಾಂಟ್ ಸೈಜ್ ಯಾವ ಥರ ಇರುತ್ತೆ, ಅವ್ನಿಗೆ ಸೂಟ್ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಂಡ್ವಿ. ಬಟ್ ಇದು ತುಂಬ ಚಿಕ್ಕದು ಅನ್ನಿಸ್ತು. ಆಮೇಲೆ ಇವನ್ ಸೈಜಿಗೆ ಆಗುವಂಥದ್ದು ನಾವು ಪ್ಯಾಂಟ್ ತೊಗೊಂಡ್ವಿ. ಹುಡುಗರು ಬಟ್ಟೆ ತೊಗೊಂಡ್ರು ಒಂದು 1 ಅವರ್ ಏನೋ ನಾವು ಶಾಪಿಂಗ್ ಮಾಡಿದ್ವಿ ಅನಿಸುತ್ತೆ. ಯಾಕಂದರೆ ಇದು ಚೆನ್ನಾಗಿದೆಯಾ, ಅದು ಚೆನ್ನಾಗಿದೆಯಾ, ಅದು ಚೆನ್ನಾಗಿ ಕಾಣ್ತಿದ್ಯಾ, ಇದು ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳಿ ಫೈನಲ್ ಆಗಿ 1 ಅವರ್ ಆದಮೇಲೆ ನಾವು ಸೆಲೆಕ್ಷನ್ ಮಾಡಿಕೊಂಡು ಹೊರಟ್ವಿ. ನನಗೆ ಆಗಲಿ ಪೂಜಂಗೆ ಆಗಲಿ ಎಲ್ಲರಿಗೂ ನಮಗೆ ಡ್ರೆಸ್ಸು ಅಂದರೆ ಅವ್ರು ತೊಗೊಂಡ್ರೆ ಬಟ್ಟೆ ತುಂಬ ಇಷ್ಟ ಆಯಿತು. ತಶು ಇಷ್ಟ ಆಯಿತಾ ಅಂದರೆ ಹ್ಞೂ ಅಂತ ಹೇಳ್ಬಿಟ್ಟು ಏನಪ್ಪ ಸಿಂಬಲ್ ಮಾಡ್ತಾ ಇದ್ದ. ಸೊ ಅಲ್ಲಿಂದ ನಾವು ಮತ್ತೆ ಮನೆಗೆ ಹೊರಟ್ವಿ. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು ಮಂಡ್ಯದಲ್ಲಿ. ಎಷ್ಟು ಬಿಸಿಲು ಅಂದರೆ ಯಪ್ಪ ಇಷ್ಟೊಂದು ಬಿಸಿಲ ಅಂಥರ ಫೀಲ್ ಆಗ್ತಾಯಿತ್ತು. ಪಾಪ ನಮ್ಮಮ್ಮ ಇನ್ನೂ ಅಡುಗೆ ಮಾಡ್ತಾನೇ ಇದ್ದರು, ಯಾಕಂದರೆ ಅಡುಗೆ ಕೆಲಸ ಫುಲ್ ಅವ್ರಿಗೆ ಕೊಟ್ಟಿದ್ವಲ್ಲ, ಅದಕ್ಕೋಸ್ಕರ ಅಡುಗೆ ಎಲ್ಲ ಮಾಡ್ತಾನೇ ಇದ್ದರು. ಆಮೇಲೆ ನಾವು ಹೋದ್ಮೇಲೆ ಅಮ್ಮ ಅಂತೂ ಅಡುಗೆ ನನ್ನ ಕೆಲಸ ಮುಗೀತಾ ಇದೆ, ನೀವು ಒಬ್ಬಟ್ಟು ಮಾತ್ರ ತಟ್ಕೊಳ್ಳಿ ಇಬ್ಬರು ಸೇರಿಕೊಂಡು ಅಂತ ಹೇಳ್ತು. ಸರಿ ಆಯಿತು, ನೀವು ಅಡುಗೆ ಎಲ್ಲ ಮುಗಿಸ್ಕೊಂಡು ಸ್ನಾನಕ್ಕೆ ಹೋಗಿ ನಾವು ಮಿಕ್ಕಿದ ಕೆಲಸ ಮಾಡ್ಕೊತೀವಿ ಅಂತ ಹೇಳಿದ್ವಿ ನಮ್ಮಮ್ಮಂಗೆ. ಸರಿ ಅಂತ ಹೇಳ್ಬಿಟ್ಟು ಈಗೆಲ್ಲ ತಟ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಮತ್ತು ಸಿಂಹಾದ್ರಿಯ ಸಿಂಹ ಫಿಲಮ್ ಹಾಕಿದ್ರು. ನನಗೆ ಪರ್ಸ್ನಲ್ಲಾಗಿ ಮತ್ತು ನಂದಿಗೆ ಪರ್ಸ್ನಲಾಗಿ ನಮ್ಮಿಬ್ಬರು ಫೇವ್ರೆಟ್ ಮೂವಿ ಅಂತಲೇ ಹೇಳ್ಬೋದು. ಅದು ಹಳೆ ಫಿಲಮ್ ಆಗಿದ್ರೆ ಒಂಥರ ಅದು ಕ್ರೇಜ್ ಬರುತ್ತಲ್ಲ, ಅದೊಂಥರ ಸೀರಿಯಸ್ಲಿ ಸಖತ್ತಾಗಿದೆ. ನಂಗೆ ಆ ಮೂವಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ತೀನಿ. ತಶು ಬಂದು ತುಂಬ ಡಿಸ್ಟರ್ಬ್ ಮಾಡ್ತಾನೇ ಇದ್ದ. ಅವನ್ನ ಮಲಗಿಸೋ ಅಂತ ಹೇಳಿ ಹೇಳಿ ನನ್ನ ಸುನಿಗೆ ಹೇಳಿ ಹೇಳಿ ಸಾಕಾಯಿತು, ಅವ್ನು ಮಲಗಿಸ್ಲೇ ಇಲ್ಲ. ಆಮೇಲೆ ಲಾಸ್ಟಿಗೆ ರೂಮಿಗೆ ಕರ್ಕೊಂಡೋಗಿ ಅವನ್ನ ಬಿಟ್ವಿ. ಮತ್ತು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೊಬೇಕಿತ್ತು. ಎಲ್ಲರ ಮನೇಲೂ ಯುಗಾದಿ ಹಬ್ಬದ ದಿನ ಒಬ್ಬಟ್ಟು ಮಾಡೋದಾಗಿರ್ಬೋದು, ಪಾಯಸ, ಅನ್ನ, ಸಾಂಬಾರು, ಗೊಜ್ಜು, ಪಲ್ಯ ಇದೆಲ್ಲ ಕಾಮನ್ ಆಗಿ ಮಾಡ್ತಾರೆ. ನಮ್ಮಲ್ಲೂ ಸಹ ಅದನ್ನೇ ಮಾಡ್ತೀವಿ. ಬಟ್ ನನಗೊಂದೇನು ಖುಷಿ ಅಂತ ಹೇಳಿದ್ರೆ, ನಮ್ಮಮ್ಮ ಒಬ್ಬಟ್ಟು ಮಾಡೋದಂದರೆ ನಂಗೆ ತುಂಬ ಇಷ್ಟ. ಆ ಒಬ್ಬಟ್ಟಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನಮ್ಮಮ್ಮ ಮಾಡೋ ಒಬ್ಬಟ್ಟು ಆಲ್ಮೋಸ್ಟು ಒಂದು ತಿಂಗಳವರೆಗೂ ಇಟ್ಟರು ನಮ್ಮಮ್ಮ ಮಾಡೋ ಒಬ್ಬಟ್ಟು ಒಂದು ಚೂರು ಕೆಡಲ್ಲ, ಹಾಗೆ ಇರುತ್ತೆ ಫ್ರೆಶ್ಶಾಗಿ. ಅದು ನಂಗೆ ತುಂಬ ಇಷ್ಟ. ಯಾಕಂದರೆ ಹಬ್ಬದ ದಿನ ಮಾಡಿರ್ತೀವಿ, ಬಟ್ ನಾವು ಮುಖ ಅಂದರೆ ಮಾಡಿದ ದಿನ ತಿನ್ನೋಕ್ಕಾಗಲ್ಲ, ಮುಖ ಕೊಡ್ದಂಗೆ ಆಗಿರುತ್ತೆ ಕೆಲಸ ಎಲ್ಲ ಮಾಡಿ ತಿನ್ನೋಕ್ಕಾಗಲ್ವಲ್ಲಪ್ಪ ಅಂತ ಅಂದ್ಕೊತೀವಿ. ಬಟ್ ನೆಕ್ಸ್ಟ್ ಡೇ ಎಲ್ಲ ಸ್ವಲ್ಪ ಬೇರೆಯವ್ರ ಮನೇಲಿ ಮಾಡೋದೆಲ್ಲ ಸ್ವಲ್ಪ ಚೆನ್ನಾಗಿ ಆಗಿರಲ್ಲ, ನೆಕ್ಸ್ಟ್ ಡೇಗೆ ಸ್ವಲ್ಪ ಹೋಗ್ಬಿಡುತ್ತೆ, ಒಂದು 2 ಡೇಸ್ 3 ಡೇಸ್ ಎಲ್ಲ ಹೋಗ್ಬಿಡುತ್ತೆ. ಬಟ್ ನಮ್ಮಮ್ಮ ಮಾಡೋ ಒಬ್ಬಟ್ಟು ಅಂದರೆ 1 ಮಂತ್ವರೆಗೂ ನಾವು ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ಹಂಗಂತ ಫ್ರಿಜ್ಜಲ್ಲಿ ಇಟ್ಟಿರ್ತೀರಾ ನೀವು, ಅದಕ್ಕೆ ಚೆನ್ನಾಗಿರುತ್ತೇನೋ ಅಂತ ಹೇಳಬೇಡಿ. ಬಟ್ ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಔಟ್ಸೈಡ್ ಅಂದರೆ ಫ್ರಿಜ್ಜಿಂದ ಹೊರಗಡೆ ಇಟ್ಟರೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. 1 ಮಂತ್ವರೆಗೂ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಯಾವಾಗಾದರೂ ಫ್ರೀಯಾಗಿದ್ದಾಗ ಅಥವಾ ಅಮ್ಮ ಒಬ್ಬಟ್ಟು ಯಾವಾಗಾದರೂ ಮಾಡಿದಾಗ ನಿಮ್ಮ ಹತ್ರ ಆ ವೀಡಿಯೋನ ಶೇರ್ ಮಾಡ್ತೀನಿ ಸಪ್ರೇಟಾಗಿಯೇ. ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಯಾಕಂದರೆ 1 ಮಂತ್ವರೆಗೂ ಸ್ಟೋರ್ ಮಾಡೋದು ತುಂಬ ಕಷ್ಟನೇ ಅಲ್ವಾ, ಅದಕ್ಕೋಸ್ಕರ.
ಮತ್ತು ಈಗ ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ ಒಂದು 6 ಗಂಟೆನೇ ಆಯಿತು. 3 ಗಂಟೆ ಕೂತಿದ್ದಕ್ಕೆ 6 ಗಂಟೆವರೆಗೂ ಒಬ್ಬಟ್ಟು ಕೆಲಸನೇ ಮಾಡಿದ್ವಿ ನಾವು. ಸೊ ನಮ್ಮ ಇಲ್ಲಿ ಬಂದ್ಬಿಟ್ಟು ಏನೇನು ಅಡುಗೆ ಮಾಡಿದ್ವಿ ಅಂತ ಹೇಳಿದ್ರೆ ಒಬ್ಬಟ್ಟು ಮತ್ತು ಆಲೂಗೆಡ್ಡೆ ಪಲ್ಯ ಮತ್ತು ರೈಸು ಸಾಂಬಾರು ಇಷ್ಟು ಮಾಡಿದ್ವಿ. ಪಾಯಸ ಬೇಡ, ಯಾಕಂದರೆ ಎಲ್ಲ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ ಅಂತ ಹೇಳಿ ಮಾಡಿರಲಿಲ್ಲ. ಬಟ್ ಲಾಸ್ಟಲ್ಲಿ ಆಮೇಲೆ ಅನ್ನಿಸ್ತು, ಅಯ್ಯೋ ಮಾಡಬೇಕಿತ್ತಲ್ಲ, ಅದೊಂದು ಮಿಸ್ ಮಾಡಿಬಿಟ್ವಲ್ಲ ಅಂತ ಹೇಳಿ. ಮತ್ತು ಅಮ್ಮ ಆಲೂಗೆಡ್ಡೆಗೆ ಸ್ವಲ್ಪ ಕಡಲೆಬೇಳೆ ಎಲ್ಲನೂ ಸ್ವಲ್ಪ ಸೀಸ್ಬಿಟ್ಟಿದ್ದಾರೆ. ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಏನು ಅಂದ್ಕೊಬೇಡಿ ಪ್ಲೀಸ್. ಮತ್ತು ಒಬ್ಬಟ್ಟು ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ, ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ ನೈಟು ಒಂದು 7:30 ಆಗೋಯಿತು. ಸೊ ಅದಕ್ಕೆ ಏನು ಮಕ್ಕಳನ್ನ ರೆಡಿ ಮಾಡೋದೇ ಸುಮ್ಮನೆ ಬಿಟ್ಬಿಟ್ವಿ, ಯಾಕಂದರೆ ಬಟ್ಟೆ ಸುಮ್ಮನೆ ಗಲೀಜು ಮಾಡ್ಕೊತಾರೆ, ಇನ್ನೊಂದಿನ ಯಾವ್ದಾರ ದಿನ ಹಾಕೋಣ ಅಂತ ಹೇಳಿ, ಅಥವಾ ನೀವು ಕೃತು ಬರ್ತಡೇ ನೆಕ್ಸ್ಟ್ 2 ಡೇಸಲ್ಲಿ ಬರ್ತಡೇ ಬರುತ್ತೆ, ಆಗ ಹಾಕೋಣ ಅಂತ ಹೇಳಿ ನಾವು ಸುಮ್ಮನೆ ಆದ್ವಿ. ಮತ್ತು ಈಗ ನಾನು, ಸಿಂಚು ಮತ್ತು ಪ್ರಜ್ಜು 3 ಜನನೂ ಕಾರ್ಡ್ಸ್ ಆಡ್ತಾ ಇದ್ದೀವಿ. ಯುಗಾದಿ ಅಂತ ಹೇಳಿದ್ರೆ ಒಬ್ಬಟ್ಟು ಯಾವ ಥರ, ಕಾರ್ಡ್ಸು ಅದೇ ಥರ. ಅವೆರಡು ಇಲ್ಲ ಅಂದರೆ ಯುಗಾದಿ ಕಂಪ್ಲೀಟ್ ಆಗೋದೇ ಇಲ್ಲ ಅಂತಲೇ ಅರ್ಥ. ಮಂಡ್ಯದಲ್ಲಿ ಮೇಯ್ನಾಗಿ, ಬೇರೆ ಕಡೆ ಏನೋ ಗೊತ್ತಿಲ್ಲ, ಬಟ್ ಮಂಡ್ಯದಲ್ಲಂತೂ ಯುಗಾದಿ ಹಬ್ಬಕ್ಕೆ ಕಾರ್ಡ್ಸು ಮತ್ತು ಒಬ್ಬಟ್ಟಂತೂ ಕಂಪಲ್ಸರಿ ಆಗಿರಬೇಕು. ಸೊ ನಾವು ಅದಕ್ಕೆ ಅದನ್ನು ಆಡ್ಬಿಡೋಣ ಒಂದು 5 ನಿಮಿಷ ಅಂತ ಹೇಳ್ಬಿಟ್ಟು ಆಡ್ತಾ ಇದ್ದೀವಿ. ಅಮ್ಮ ಬಂದ್ಬಿಟ್ಟು 10 ರೂಪಾಯಿ ಏನೋ ಸೋತ್ಬಿಟ್ರೆ ಅದಕ್ಕೆ ನಮಗೆಲ್ಲ ನಗು ಬಂದ್ಬಿಡ್ತು, ಪಾಪ ಛೆ ನಮ್ಮಮ್ಮ ಅಂತ ಹೇಳಿ. ಸೊ ಅದನ್ನು ಬೇಜಾರಾಯಿತು ಕಾರ್ಡ್ಸ್ ಆಡಿ. ಸೊ ನೆಕ್ಸ್ಟ್ ನಾವೇನು ಮಾಡೋಣ, ಪಚ್ಚಿ ಆಡೋಣ ಅಂತ ಹೇಳ್ಬಿಟ್ಟು ಪಚ್ಚಿ ಆಡ್ತಾ ಇದ್ದೀವಿ. ಸೊ ಪಚ್ಚಿ ಆಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಒಂದು 12:30 ಆಗಿತ್ತು. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much. Love you all. Bye.